ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? ಇವತ್ತಿನ ಈ ವಿಡಿಯೋದಾಗ ನಾವು ಚಳ್ಳವ್ರಿ ಕಾಳು ಪಲ್ಯ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಮೊದ್ಲು ಚಳ್ಳವ್ರಿ ಕಾಳನ್ನ ಸಿಪ್ಪಿ ತಕ್ಕೊಂಡು ಅದನ್ನ ಬಿಸಿನೀರಾಗ ಕಾಳು ಬೇಯೋವರೆಗೂ ಬೇಯಿಸ್ಕೋಬೇಕ್ರಿ. ಕಾಳು ಬೆಂದಿಂದ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಒಂದು ದೊಡ್ಡ ಈರುಳ್ಳಿ ತೊಗೊಂಡು ಕಟ್ ಮಾಡಿ ಅದಕ್ಕೆ ಹಾಕ್ರಿ. ಅದು ಗೋಲ್ಡನ್ ಬ್ರೌನ್ ಆಗೋವರೆಗೂ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊರಿ. ಆಮೇಲೆ ಅದಕ್ಕೆ ಒಂದು ಟಮೋಟಾನ ಹೆಚ್ಕೊಂಡು ಅದನ್ನು ಅದಕ್ಕೆ ಹಾಕ್ರಿ. ಅದು ನೀರು ಬಿಡೋವರೆಗೂ ಫ್ರೈ ಮಾಡ್ಕೊರಿ. ಆಮೇಲೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅಥವಾ ಹಸೆಕಾಯಿ ಹೆಚ್ಚು ಹಾಕ್ಕೊಂಡ್ರು ಬರ್ತೈತ್ರಿ. ಅದನ್ನು ಚೆಂದಾಗ ಫ್ರೈ ಮಾಡ್ಕೊರಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆಂದಾಗ ಮಿಕ್ಸ್ ಮಾಡ್ಕೊರಿ. ಅದೇನಾರ ಒಂದು ಸ್ವಲ್ಪ ತಳ ಹಿಡ್ಯಾತಂದ್ರೆ ಒಂದು ಸ್ವಲ್ಪ ನೀರಾದರೂ ಹಾಕ್ಕೋಬ ಹಾಕ್ಕೋಬೋದು. ಅದು ಒಂದು ಸ್ವಲ್ಪ ಕುದ್ದ ಮೇಲೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲ ಪಲ್ಯಕ್ಕೂ ನಾವೇನು ಹಾಕ್ತೇವೆ ಅಂದ್ರೆ ಗುರಳ್ ಪುಡಿ ಹಾಕ್ತೇವೆ ರೀ. ಅದಕ್ಕೊಂದು ಸ್ವಲ್ಪ ಗುರಳ್ ಪುಡಿ ಹಾಕ್ರಿ ಪಲ್ಯಕ್ಕೆ, ಭಾಳ ಟೇಸ್ಟ್ ಆಕೈತಿ ಗುರಳ್ ಪುಡಿ ಹಾಕಿದ್ರೆ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದೇನೈತಲ್ಲ ಇದು ಸ್ವಲ್ಪ ಫ್ರೈ ಆಗೋವರೆಗೂ ಬಿಡ್ಬೇಕ್ರಿ. ಆಮೇಲೆ ಆ ಕಾಳೇನು ಬೆಂದಿರ್ತಾವಲ್ಲ ಅವರೆಕಾಳು, ಚಳ್ಳವ್ರೆಕಾಳು, ಅವನ್ನ ಹಾಕ್ಕೊಂಡು ಚೆಂದಾಗ ಮಿಕ್ಸ್ ಮಾಡ್ಕೊರಿ. ಆಮೇಲೆ ಬಾಯಿ ಮುಚ್ಚಿ ಒಂದು ಹತ್ತು ನಿಮಿಷ ಕುದಾಕ್ ಬಿಡ್ರಿ. ಈ ಕಾಳು ಮೊದ್ಲು ಫಿಫ್ಟಿ ಪರ್ಸೆಂಟ್ ಕುದ್ದಿರ್ತೇವ್ರಿ. ಇನ್ನೊಂದು ಐದರಿಂದ ಹತ್ತು ನಿಮಿಷ ಚೆಂದಾಗ ಬಾಯಿ ಮುಚ್ಚಿ ಕುದಿಸಿದ್ವಿ ಅಂದ್ರೆ ಉತ್ತರ ಕರ್ನಾಟಕದ ಕಡೆ ಚಳ್ಳವ್ರಿ ಕಾಳು ಪಲ್ಯ ಈ ರೀತಿ ಮಾಡ್ತೇವ್ರಿ. ಮಸ್ತ್ ಆಕೈತಿ ಬಿಸಿ ಜೋಳದ ರೊಟ್ಟಿ ಜೊತೆಗೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you for watching.